ಪರಮ ಪೂಜ್ಯರಲ್ಲಿ ವಯೋವೃದ್ಧರು, ಹಿರಿಯರು, ಲಿಂಗ ಪೂಜಾ ನಿಷ್ಠರು, ತಪಸ್ವಿಗಳು ಆಗಿರ್ತಕ್ಕಂಥ ಸದಾ ಬಸವಪ್ರಭೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಾಂತೇಶ್ವರ ಮಹಾಸ್ವಾಮಿಗಳವರು ಸಂಸ್ಥಾನ ಮೈಸೂರು ಮಠ ಕುದುರೆ ಕುದುರೆಮೋತಿಯ ಪರಮ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ ನನ್ನ ಸದ್ಭಕ್ತರು ನೆನೆಸ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಂತಂದ್ರೆ ಒಬ್ಬ ತಪಸ್ವಿ ಈ ಕ್ಷೇತ್ರದೊಳಗ ಬಂದು ನೆಲೆಸೋ ಪೂರ್ವದೊಳಗ ಭಕ್ತರನ್ನ ಪರೀಕ್ಷೆ ಮಾಡ್ತಾನೆ. ಶಿವಯೋಗಿ ಸಂತನಾಗಿರ್ತಕ್ಕಂಥವನು ಭಕ್ತರನ್ನ ಪರೀಕ್ಷೆ ಮಾಡ್ತಾನೆ. ಭಕ್ತ ಗುರುವಿನ ಸಂಪೂರ್ಣ ಸೇವಾ ಮಾಡೋದ್ರ ಜೊತೆಗೆ ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನ ಕೊಟ್ಟು ನಿಶ್ಚಿಂತನಾಗ್ತಕ್ಕಂಥ ಭಕ್ತ ಮಹಾದೇವ ಅಂತಕ್ಕಂಥ ಮಾತನ್ನ ನಮ್ಮ ಪೂರ್ವಜರು ಕರ್ಕೊಂಡು ಬಂದಿದ್ದಾರೆ. ಹಂಗಾಗಿ ನಮ್ಮ ಭಕ್ತ ಹೆಂಗದನ ಅಂತ ಹೇಳಿ ಮೊಟ್ಟ ಮೊದಲಿಗೆ ಪರೀಕ್ಷೆ ಮಾಡ್ತಾನೆ. ಒಂದ್ ಸಂದರ್ಭ ಹಿಂಗಿತ್ತು. ಸ್ವಾಮಿ ವಿವೇಕಾನಂದರು ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಗುರುವನ್ನ ಅಲ್ಲಿ ಸ್ವಾಮಿ ವಿವೇಕಾನಂದರು ಪರಮಹಂಸರ ಹತ್ರ ಹೋದ್ರು. ನನಗಾಗಿರ್ತಕ್ಕಂಥ ಜ್ಞಾನೋಪದೇಶವನ್ನ ದಯಪಾಲಿಸ್ಬೇಕು ಅಂತಕ್ಕಂಥ ಮಾತನ್ನ ಪರಮಹಂಸ ಹತ್ರ ಕೇಳ್ಕೊಳ್ತಾನೆ. ಪರಮಹಂಸರು ಆ ವಿವೇಕಾನಂದನ ಮಾತುಗಳನ್ನ, ಚಾಣಾಕ್ಷ ಬುದ್ಧಿಯನ್ನ, ಸೂಕ್ಷ್ಮ ಮತಿಯನ್ನ ಅವಲೋಕಿಸಿರ್ತಕ್ಕಂಥವ್ರು ಪರಮಹಂಸರು ಆತನ ಹೇಳ್ತಾರೆ, ಏನಪ್ಪಾ ಬಂದಿಯಾ ಅಂತಕ್ಕಂಥ ಮಾತನ್ನು ಕೇಳಿದಾಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಗುರುವೇ ಪರಮಹಂಸರೇ, ನಿಮ್ಮಿಂದ ನನಗೆ ಅನುಗ್ರಹ ಆಗ್ಬೇಕಾಗೈತಿ, ನಿಮಗೆ ನಿಮ್ಮಿಂದ ನನಗೆ ದೀಕ್ಷಾ ಆಗ್ಬೇಕಾಗೈತಿ ಅಂತಕ್ಕಂಥ ಮಾತನ್ನು ಹೇಳಿದಂದ್ರ ಆ ಪರಮಹಂಸರು ಹೇಳ್ತಾರೆ, ಆಯ್ತು, ಒಳ್ಳೇದಾಯ್ತು, ಆಗ್ಲಿ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಒಂದು ಪರೀಕ್ಷೆಯಪ್ಪ ನಿನಗೆ. ಏನು ಪರೀಕ್ಷೆ ಅಂತ ಹೇಳಂತಂದ್ರ, ನೀನು ಮತ್ತೊಮ್ಮೆ ಬರುವಾಗ ಮೂರು ಪಾತ್ರೆ ತಗೊಂಡ್ ಬಾ, ಮತ್ತೊಮ್ಮೆ ಬರುವಾಗ ಮೂರು ಪಾತ್ರೆ ತಗೊಂಡ್ ಬಾ, ಬರುವಾಗ ಒಂದು ಬಾಟ್ಲಿ ಒಳ್ಳೆಣ್ಣೆನೆ ಹಿಡ್ಕೊಂಡ್ ಬಾ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಗುರುಗಳು ಏನೋ ಒಂದ್ ರೀತಿ ಯಾವುದೋ ಶುಭ ಸೂಚನೆಯನ್ನ ತಿಳಿಸ್ತಾರೆ ಅಂತಕ್ಕಂಥ ಮಾತನ್ನ ಖುಷಿಯಿಂದ ಒಪ್ಕೊಂಡು ಸ್ವಾಮಿ ವಿವೇಕಾನಂದರು ವಾಪಸ್ ಮತ್ತೆ ಹೋಗಿ ಬರುವಾಗ ಬರೋ ಸಂದರ್ಭದಲ್ಲಿ ಮೂರು ಪಾತ್ರೆ ಮತ್ತು ಒಂದಿಷ್ಟು ಒಳ್ಳೆಣ್ಣೆಯನ್ನು ತೆಗೆದುಕೊಂಡು ಬಂದ್ರು. ಬಂದ ತಕ್ಷಣ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿದ್ರು, ಪರಮಹಂಸರ ಶ್ರೀಪಾದಕ್ಕೆ ನಮಸ್ಕಾರ ಮಾಡಿದ್ರು. ಗುರುಗಳೇ, ತಾವು ಅಪ್ಪಣೆ ಪಡಿಸಿದ ಹಾಗೇನೆ ಮೂರು ಪಾತ್ರೆಯನ್ನ ಮತ್ತು ಒಂದಿಷ್ಟು ಒಳ್ಳೆಣ್ಣೆಯನ್ನ ತೆಗೆದುಕೊಂಡು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈಗಲಾದ್ರೂ ಕೂಡ ನಿಮ್ಮ ಆಶೀರ್ವಾದ ಆಗ್ಬೇಕು, ನಿಮ್ಮ ಉಪದೇಶಾಮೃತ ಆಗ್ಬೇಕು, ನಿಮ್ಮಿಂದ ಆಶೀರ್ವಾದ ಆಗ್ತಕ್ಕಂಥ ಒಂದು ಯೋಗವನ್ನ ಬೇಗ ಕಲ್ಪಿಸ್ರಿ ಅಂತಕ್ಕಂಥ ಮಾತನ್ನ ವಿನಯದಿಂದ ಬೇಡ್ಕೊಳ್ತಾರೆ. ಆವಾಗ ಪರಮಹಂಸರಂತಾರೆ, ಆಯ್ತಪ್ಪ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತು. ಯಾಕಂತಂದ್ರ ಭಕ್ತನ ಯಾವಾಗಲೂ ಕೂಡ ಪರೀಕ್ಷೆ ಮಾಡೋದು ಒಳ್ಳೇದಾಗ್ಲಿ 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 ಅಂತ ಹೇಳಿ ಒಳಿತಾಗ್ತಕ್ಕಂಥ ಸಮಯ ಬರುತ್ತನೂ ಕೂಡ ಆ ಭಕ್ತರನ್ನ ಕಾಯಿಸ್ತಾನೆ. ಹಾಗಾಗಿ ಆ ಸಂದರ್ಭದಲ್ಲಿ ನೋಡು, ಈ ಮೂರು ಪಾತ್ರೆ ತಂದಿದ್ದಿಲ್ಲ, ಒಂದು ಪಾತ್ರೆಗೆ ಒಳ್ಳೆ ಎಣ್ಣೆಯನ್ನ ಸುರುವು ಅಂತಕ್ಕಂಥ ಮಾತನ್ನು ಹೇಳ್ತಾನೆ.
ಅವಾಗ ಸ್ವಾಮಿ ವಿವೇಕಾನಂದರು ಒಂದು ದೊಡ್ಡ ಪಾತ್ರೆಗೆ ಅವರು ಒಳ್ಳೆ ಎಣ್ಣೆಯನ್ನ ಸುದ್ರು ಸುರುತ್ತಾರೆ, ಹಾಕ್ತಾರೆ. ಹಾಕಿದ ನಂತರ ಗುರುಗಳೇ ಹಾಕಿದೆ, ಆಯ್ತಾ, ಹಾಕಿದ್ ಒಳ್ಳೇದಾಯ್ತು. ಮತ್ತೆ ಆ ಒಂದನೇ ಪಾತ್ರೆಯಿಂದ ಎರಡನೇ ಪಾತ್ರೆಗೆ ಆ ಎಣ್ಣೆಯನ್ನ ಸುರುವು ಅಂತಕ್ಕಂಥ ಮಾತನ್ನ ಅಪ್ಪಣೆ ಕೊಡಿಸ್ತಾರೆ. ಆವಾಗ್ಲೂ ಕೂಡ ಸ್ವಾಮಿ ವಿವೇಕಾನಂದರು ಆ ಒಂದನೇ ಪಾತ್ರೆಯಿಂದ ಎರಡನೇ ಪಾತ್ರೆಗೆ ಕೂಡ ಆ ಒಳ್ಳೆ ಎಣ್ಣೆಯನ್ನ ಸುರುತ್ತಾರೆ. ಸುರಿದ ತಕ್ಷಣ ಗುರುಗಳೇ ಆಯ್ತು, ನೀವು ಹೇಳ್ಕೊಟ್ಟ ಹಾಗೇನೆ ಒಂದನೇ ಪಾತ್ರೆಯಿಂದ ಎರಡನೇ ಪಾತ್ರೆಗೂ ಕೂಡ ಸುರಿದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆಯ್ತು, ಒಳ್ಳೇದಾಯ್ತು. ಆ ಎರಡನೇ ಪಾತ್ರೆಯಿಂದ ಮೂರನೇ ಪಾತ್ರೆಗೆ ಆ ಎಣ್ಣೆಯನ್ನ ಸುರು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಏನಪ್ಪ ಇದು ಒಂದು ಎರಡು ಮೂರು ಎಲ್ಲ ಇದು ಬರೀ ಪರೀಕ್ಷೆ ಮಾಡಕ್ ಹತ್ಬಿಟ್ರಲ್ಲ ಏನಂತಕ್ಕಂಥ ಮನಸ್ಸಿನೊಳಗ ಗಸಿಬಿಸಿಕೊಳ್ತಾರೆ ಸ್ವಾಮಿ ವಿವೇಕಾನಂದರು. ಆಯ್ತು, ಗುರುಗಳ ಅಪ್ಪಣೆ ಮೀರಕ್ ಬರಂಗಿಲ್ಲ, ಅವ್ರು ಏನ್ ಅಪ್ಪಣೆ ಮಾಡ್ತಾರೆ ಅದನ್ನ ನಾವು ಸೇವೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಕ್ಕಂಥ ತಿಳ್ಕೊಂಡು ಸ್ವಾಮಿ ವಿವೇಕಾನಂದರು ಎರಡನೇ ಪಾತ್ರೆಯಿಂದ ಮೂರನೇ ಪಾತ್ರೆಗೆ ಎಣ್ಣೆಯನ್ನ ಸುರುತ್ತಾರೆ. ಬುದ್ಧಿ ನಾಲ್ಕು ಮೂರು ಪಾತ್ರೆಯನ್ನು ಎಣ್ಣೆಯನ್ನು ಸುರುವಿ ತೆಗೆದಾಯ್ತು. ಈಗಾದ್ರೂ ಕೂಡ ತಮ್ಮ ಆಶೀರ್ವಾದ ಆಗ್ಬೇಕು, ತಡಿ ತಡಿ ಸ್ವಲ್ಪ ತಡಿ ಅಂತ ಹೇಳ ಪರಮಹಂಸರು ಸ್ವಲ್ಪ ತಡಿ ಅಂತ ಹೇಳಿ ಅಪ್ಪಣೆ ಮಾಡಿಸಿದಾಗ ಯಾಕೆ ಮತ್ತೆ ಯಾಕೆ ತಡಿತಾರಪ್ಪ, ಮೂರು ಪಾತ್ರೆಯನ್ನ ತೊಂಬ ಅಂತ ಹೇಳಿದ್ರು, ಎಣ್ಣೆ ಸುರುವ ಅಂತ ಹೇಳಿದ್ರು, ಮೂರು ಪಾತ್ರೆಗೆ ಸುರುವಿದೆ ಮತ್ತೆ ಯಾಕಪ್ಪ ಅಂತಕ್ಕಂಥ ಅವಾಗ ಅವಾಗ ಅಪ್ಪಣೆ ಪಡಿಸ್ತಾರೆ ಪರಮಹಂಸರು. ಒಂದನೇ ಪಾತ್ರೆಯೊಳಗ ಎಷ್ಟು ಒಳ್ಳೆ ಉಳ್ದೈತ್ ನೋಡು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಎಲ್ಲ ಬಸ್ತಿದ್ದ ಆದ್ರೂ ಕೂಡ ಒಳ್ಳೆ ಇನ್ನೂ ಒಂದಿಷ್ಟು ಉಳಿದಿತ್ತದ್ರೆ ಎಲ್ಲಾನು ಕೂಡ ಸುರಿದಿದ್ದ ಎರಡನೇ ಪಾತ್ರೆಗೆ ಇನ್ನೂ ಒಂದಿಷ್ಟು ಒಳ್ಳೆ ಎಣ್ಣೆ ಉಳಿದಿತ್ತು. ಅವಾಗ ಬುದ್ಧಿ ಹಿಂಗಾಗೈತ, ಇನ್ನೂ ಸ್ವಲ್ಪ ಎಣ್ಣೆ ಉಳ್ದೈತಿ ಅಂತಕ್ಕಂಥ ಮಾತನ್ನ ಹೇಳ್ದ. ಅವಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನೋಡಪ್ಪ ಇನ್ನು ಪರಪ ಪರಮ ಪಕ್ವ ಆಗಿಲ್ಲ, ಪರಮ ಪಕ್ವ ಆಗ್ಬೇಕಪ್ಪ ಅಂತ ಹೇಳಂತಂದ್ರ ಈ ಪಾತ್ರೆಯಲ್ಲಿ ಇರ್ತಕ್ಕಂಥ ಒಳ್ಳೆಣ್ಣೆ ಎಲ್ಲವೂ ಕೂಡ ಸ್ವಚ್ಛವಾಗಿ ದ್ರವ ತೆಗಿತೀವಲ್ಲ ಆ ರೀತಿ ಒಳಗ ಸ್ವಚ್ಛವಾಗ್ಬೇಕು, ಅವಾಗ ನಿನಗೆ ಅನುಗ್ರಹ ಆಗ್ತೈತಿ, ದೀಕ್ಷಾ ಆಗ್ತೈತಿ ಅಂತಕ್ಕಂಥ ಮಾತನ್ನ ಪರಮಹಂಸರು ಹೇಳಿದಾಗ ಅವಾಗ ವಿಚಾರ ಬಂತು ಸ್ವಾಮಿ ವಿವೇಕಾನಂದರಿಗೆ. ಅಂದ್ರೆ ಇನ್ನೂ ಕೂಡ ನಾನು ಪರಿಪಕ್ವವಾಗಿಲ್ಲ, ಗುರುಪದೇಶ ಪಡೀಲಿಕ್ಕೆ ನಾನು ಕೂಡ ಈ ಸಂದರ್ಭದಲ್ಲಿ ಯೋಗ್ಯನಾಗಿಲ್ಲ, ಆ ಕಾರಣಕ್ಕಾಗಿ ಗುರುಪದೇಶವನ್ನ ಪಡ್ಕೊಳ್ಳಿಕ್ಕೆ ಸಮರ್ಥವಾಗಿರ್ತಕ್ಕಂಥ ಭಾವನೆ, ಸ್ವಭಾವ, ಆತ್ಮ ಎಲ್ಲವೂ ಕೂಡ ಶುಚಿ ಆಗ್ಬೇಕು ಅಂತಕ್ಕಂಥ ಮಾತನ್ನ ಒಪ್ಕೊಂಡು ಸ್ವಾಮಿ ವಿವೇಕಾನಂದರು ಮತ್ತೆ ದಾರಿಗೆ ಸುಂಕೆಲ್ದ ದಾರಿಗೆ ವಾಪಸ್ ಹೋದ್ರು. ಹಂಗ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು, ಇವತ್ತಿನ ದಿವಸ ನಮ್ಮ ಹಮ್ಮಿಗೇಶ್ವರ ಸ್ವಾಮಿ ಇಲ್ಲಿ ಬಂದು ನಿಂತಾನಪ್ಪ ಅಂತ ಹೇಳ್ತಂದ್ರೆ ನಿಮ್ಮನ್ನೆಲ್ಲರನ್ನು ಕೂಡ ಭಕ್ತಿಯ ಪರೀಕ್ಷೆಯನ್ನ ಮಾಡಿರ್ತಕ್ಕಂಥದ್ದಾಗಿದೆ. ಅದು ಭಕ್ತಿ ಪರೀಕ್ಷೆ ಹೆಂಗಪ್ಪ ಅಂತ ಹೇಳ್ತಂದ್ರೆ ಶರಣರ ಕಾಲದೊಳಗ ಭಕ್ತಿಯ ಪರೀಕ್ಷೆಯನ್ನ ಮಾಡ್ಲಿಕ್ಕಾಗಲಿ, ಭಕ್ತಿಯ ಭಿಕ್ಷೆಯನ್ನ ಬೇಡಲಿಕ್ಕಾಗ್ಲಿ ಬಸವಣ್ಣವ್ರ ಭಕ್ತಿ ಭಿಕ್ಷೆ ಕೇಳಕ್ ಹೋಗ್ತಾರ. ಮಾದರ ಹರಳಯ್ಯನನ್ನ ಮನೆಯಲ್ಲಿ ಕೇಳಿದೆ, ದೋಹರ ಕಕ್ಕಯ್ಯನ ಮನೆಯಲ್ಲಿ ಕೂಡ ಭಕ್ತಿಯ ಭಿಕ್ಷೆಯನ್ನ ಬೇಡದೆ. ಭಕ್ತಿಯ ಭಿಕ್ಷೆ ಇವತ್ತಿನ ದಿವಸ ಜೋಳಿಗೆ ತುಂಬಿ ಖುಷಿ ಆಯ್ತು ಅವರಿಗೆ. ಅಂತ ಸಂದರ್ಭದೊಳಗ ಆ ಜೋಳಿಗೆ ತುಂಬಿರ್ತಕ್ಕಂಥ ಭಕ್ತಿಯ ಭಿಕ್ಷೆಯನ್ನ ನೀವು ನೀಡಿರ್ತಕ್ಕಂಥವ್ರು ಯಾರಾದ್ರೂ ಅದಾರ ಅಂತ ಹೇಳಂತಂದ್ರ ಅದು ವದಗನಾಳ ಗ್ರಾಮದ ಭಕ್ತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಕ್ಕೆ ಜಂಗಮಕ್ಕೆ ಧನ ಕೊಟ್ಟು ನಿಶ್ಚಿಂತನಾಗ್ತಕ್ಕಂಥ ಭಕ್ತ ನಮ್ಮ ವದಗನಾಳ ಗ್ರಾಮದೊಳಗ ನಮ್ಮ ಅಮ್ಮಿಗೇಶ್ವರ ಸ್ವಾಮಿಗೆ ಸಿಕ್ಕಿದ್ದ ಕಾರಣ ಆತ ಬಂದು ಇಲ್ಲಿ ನೆಲೆಗೊಂಡು ಇವತ್ತಿನ ದಿವಸ ಭವ್ಯವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವವನ್ನ, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿಸ್ಲಿಕ್ಕೆ ಗದ್ಗೆಯೊಳಗೆ ಕುಂತ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನ ಮಾಡ್ತಕ್ಕಂಥ ಒಂದು ಯೋಗವನ್ನ ನೋಡಿನಂತಂದ್ರ ಬಹಳ ಸಂತೋಷ ಆಗ್ತೈತಿ. ಅಜ್ಜವರು ಅದೇ ಅಪ್ಪಣೆ ಕೊಡಿಸಿದ್ರು. ಮೂವತ್ತು ಮೂವತ್ತೈದು ವರ್ಷದ ಹಿಂದನೂ ಕೂಡ ಈ ಜಾತ್ರೆಗೆ ಅವತ್ತಿನ ಒಂದು ಸಂದರ್ಭದಲ್ಲಿ ಆ ಕಾಲದೊಳಗೆ ಇಂಥ ಮಾಧ್ಯಮಗಳು ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಕೂಡ ನಾವು ವಿಶೇಷವಾಗಿರ್ತಕ್ಕಂಥ ಜಾತ್ರೆಯನ್ನ ಮಾಡಿ ಹಮ್ಮಿಗೇಶ್ವರನ ಆಶೀರ್ವಾದವನ್ನ ಸಮಸ್ತ ಗ್ರಾಮಕ್ಕೂ ಕೂಡ ಕೊಡಿಸಿದ್ದಾಗ್ಯದ. ಇವತ್ತಿನ ಸಂದರ್ಭ ನೋಡಿನಪ್ಪ ಅಂತ ಹೇಳ್ತಂದ್ರ ಎಲ್ಲಾ ಮಾಧ್ಯಮದಲ್ಲಿ ಎಲ್ಲಾ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ವದನಾ ಗ್ರಾಮದ ಮುಖಾಂತರವಾಗಿ ನೋಡ್ತೀವಲ್ಲಪ್ಪ ಅಂತಕ್ಕಂಥದ್ದು ಬಹಳ ಸಂತೋಷ ಆಗ್ತೈತಿ, ಹೆಮ್ಮೆ ಆಗ್ತೈತಿ ಅಂತಕ್ಕಂಥ ಅಪ್ಪಣೆಯನ್ನ ಕೊಡಿಸಿದ್ರು. ಅದನ್ನ ನೋಡಿನಪ್ಪ ಅಂತ ಹೇಳಂತಂದ್ರ ನಾವ್ ಇವತ್ತಿನ ದಿವಸ ವದಗನಾಳ ಗ್ರಾಮದ ಹಮ್ಮಿಗೇಶ್ವರ ದೇವಸ್ಥಾನದ ಶಿಲಾ ಮಂಟಪ ನೋಡ್ಬೇಕಾಗತ್ತೆ. ಕಣ್ಣಿಗೆ ಕಾಣ್ತಕ್ಕಂಥದ್ದು ಅದೆಲ್ಲ ದೃಶ್ಯ ಮಾಧ್ಯಮದೊಳಗೆ ಏನ್ ನೋಡ್ತಕ್ಕಂಥದ್ದು ಏನು ಅವಶ್ಯ ಇಲ್ಲ. ನಾವೆಲ್ಲರೂ ಕೂಡ ನೋಡಿನಪ್ಪ ಅಂದ್ರೆ ಗೊತ್ತಾಗ್ತೈತಿ, ನಾವೆಲ್ಲರೂ ಕೂಡ ನೋಡಿ ನಮ್ಗೆ ಗೊತ್ತಾಗ್ತೈತಿ ಶಿಲಾಮಂಟಪ ಎಂತ ಭವ್ಯವಾಗಿರ್ತಕ್ಕಂಥ ಶಿಲಾಮಂಟಪಕ್ಕೆ ವಿಶೇಷವಾಗಿರ್ತಕ್ಕಂಥ ಅಡಿಗಲ್ ಹಾಕಿರ್ತಕ್ಕಂಥವ್ರು ನಮ್ಮ ಜಗದ್ಗುರು ಕುದುರೆಮೋತಿಯ ಆ, ವಿಜಯ ಮಹಾಂತೇಶ್ವರ ಮಹಾಸ್ವಾಮಿಗಳು. ಅವರ ಒಂದು ಅಮೃತ ಹಸ್ತದಿಂದ ಇವತ್ತಿನ ದಿವಸ ಭವ್ಯವಾಗಿರ್ತಕ್ಕಂಥ ಶಿಲಾಮಂಟಪ ಅದು ನೋಡ್ತಕ್ಕಂಥ ಕಣ್ಣಿಗೆ ಕಾಣ್ತಕ್ಕಂಥದ್ದು. ಆದ್ರೆ ಕಾಣದೇ ಇರ್ತಕ್ಕಂಥ ಆಶೀರ್ವಾದವನ್ನ ಮಾಡಿದಾರೆ. ಅದು ಹೆಂಗಪ್ಪ ಅಂತ ಹೇಳಂತಂದ್ರ ಪ್ರತಿಯೊಬ್ಬ ವದಗನಾಳ ಗ್ರಾಮದ ಸಮಸ್ತ ಸದ್ಭಕ್ತರ ಹೃದಯದೊಳಗ ಹಮ್ಮಿಗಜ್ಜದನ ನೀವು ನಡ್ಕೊಳ್ರಿ, ಪಡ್ಕೊಳ್ರಿ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವನ್ನ ದಯಪಾಲಿಸಿದ್ದಕ್ಕಾಗಿ ಇವತ್ತಿನ ದಿವಸ ನೀವು ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಐವತ್ತು ಗಟ್ಟಲೆ ಸಾಮೂಹಿಕ ವಿವಾಹ ಮಾಡ್ಕೊಂಡು ಬರ್ತಕ್ಕಂಥ ಶಕ್ತಿಯನ್ನ ಯಾರು ಕರುಣಿಸಿರಪ್ಪ ಅಂತ ಹೇಳಂತ ಅಂತಂದ್ರ ಗದ್ದಿಗೆ ಒಳಗಿರ್ತಕ್ಕಂಥ ಹಮಿಗಜ್ಜ, ನಂತರ ಅವ್ರನ್ನ ಬಿಟ್ಟಂತ ಹೇಳಂತಂದ್ರ ಕುದುರೆಮೋತಿ ಜಗದ್ಗುರುಗಳಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಸ್ಮರಣೆ ಮಾಡ್ಕೊಳ್ಬೇಕಾಗೈತಿ. ಹಂಗಾಗಿ ಇವತ್ತಿನ ದಿವಸ ಭವ್ಯವಾಗಿರ್ತಕ್ಕಂಥ ಶಿಲಾಮಂಟಪದ ಉದ್ಘಾಟನೆ, ಆ ಉದ್ಘಾಟನೆ ಬೇಕಾಗಿರ್ತಕ್ಕಂಥ ಮಹಾದ್ವಾರ, ಮಹಾದ್ವಾರಕ್ಕೆ ಬೇಕಾಗಿರ್ತಕ್ಕಂಥ ಎರಡು ಎರಡೂವರೆ ಲಕ್ಷ ರೂಪಾಯಿ ಸಹಾಯಧನವನ್ನ ಕೊಡ್ತಕ್ಕಂಥ ಭಕ್ತರು ಹೆಂಗ್ ಬಂದ್ರು ಅಂತ ಹೇಳ್ತಂದ್ರ ಗುರುಕರುಣೆ ಇದ್ದಾಗ ಮಾತ್ರ, ಆತನ ಮನಸ್ಸಿನೊಳಗ ಗುರುವಿನ ಪ್ರವೇಶ ಆದಾಗ ಮಾತ್ರ ಎರಡೂವರೆ ಮೂರು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಭಕ್ತರು ಹುಟ್ಕೊಂಡು ಬರ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಅಂತವ್ರಿಗೆ ಇವತ್ತಿನ ದಿವಸ ಸನ್ಮಾನ ಮಾಡಿದ್ದನ್ನ ನೋಡಿನಪ್ಪ ಅಂತ ಹೇಳಂತಂದ್ರ ಬಹಳ ಸಂತೋಷ ಆಗ್ತೈತಿ, ಖುಷಿ ಆಗ್ತೈತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ನಂತರ ನೀವು ಮಾಡ್ತಕ್ಕಂಥ ಸಾಮೂಹಿಕ ವಿವಾಹ, ನಾವ್ಯಾರು ಕೂಡ ನಮ್ಮ ಮನೆಯೊಳಗ ನಮ್ಮ ಮಕ್ಕಳ ಮದುವೆ ಒಳಗ ಇಷ್ಟು ಪದಾರ್ಥ ಮಾಡಿವೇನೆಲ್ಲ ಗೊತ್ತಿಲ್ಲ. ನಾವು ಒಂದು ಬುಂದೆ ಮಾಡಿಸ್ಲಿಕ್ಕೆ, ಒಂದು ಚಪಾತಿ ಮಾಡಿಸ್ಲಿಕ್ಕೆ, ಒಂದು ಕಾಳು ಪಲ್ಯ ಮಾಡಿಸ್ಲಿಕ್ಕೆ, ಒಂದು ಕಾಯಿ ಪಲ್ಯ ಮಾಡಿಸ್ಲಿಕ್ಕೆ ತಿಂಗಳಾನ್ಗಟ್ಲೆ ಪೇಚಾಡ್ತೀವಿ ಒಂದು ಮದುವೆ ಮಾಡಕತ್ತೆ. ಇಲ್ಲಿ ಐವತ್ತು ಮದುವೆ ಮಾಡ್ಯಾರ.
ಒಂದಲ್ಲ ಎರಡಲ್ಲ ಎಷ್ಟೊಂದು ಸ್ವೀಟ್ ಅಪ್ಪ ಅಂತ ಹೇಳಂತಂದ್ರ ಐದಾರು ಸ್ವೀಟ್ ಐಟಮ್ಸ್ ಐತಿ, ಪಲ್ಯ ಐತಿ, ಸಾಕಷ್ಟು ಚಟ್ನಿ ಐತಿ, ಅದ್ರ ಮೇಲೆ ಬಾಳೆಹಣ್ಣು ಐತಿ, ನಂತರ ಮಜ್ಜಿಗೆ ಸಾಂಬಾರ್ ಐತಿ. ಇದನ್ನೆಲ್ಲ ನೋಡಿದಪ್ಪ ಅಂತ ಹೇಳಂದ್ರ ಅವ್ರು ತಮ್ಮ ಮನೆ ಮಕ್ಕಳು ಮದುವೆ ಮಾಡ್ಯಾರನಿಲ್ಲ. ಇವತ್ತಿನ ದಿವಸ ಈ ಎಲ್ಲ ಮಕ್ಕಳ ಮದುವೆ ಮಾಡಿದ್ದನ್ನ ನೋಡಿನಪ್ಪ ಅಂತ ಹೇಳಂದ್ರ ಅವ್ರು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನು ಹೇಳಬೇಕಾಗತ್ತೆ. ಈ ಮಕ್ಕಳು ಇವತ್ತಿನ ದಿವಸ ಮದುವೆ ಆದಂಥವ್ರು ಪುಣ್ಯವಂತರು, ಭಾಗ್ಯವಂತರು ಅಂತಕ್ಕಂಥ ಮಾತನ್ನ ಹೇಳಬೇಕಾಗತ್ತೆ. ಆ ಭಾಗ್ಯವನ್ನ ಭಗವಂತ ಹಮ್ಮಿಗೇಶ ಕರುಣಿಸಿದಾನೆ. ನೀವು ಕೂಡ ಮುಂದಿನ ದಿನಮಾನದಲ್ಲಿ ಸಮಾಜದ ಸೇವೆಯನ್ನ ಮಾಡೋದ್ರ ಮುಖಾಂತರವಾಗಿ, ಸಮಾಜಕ್ಕೆ ವಿಶೇಷವಾಗಿರ್ತಕ್ಕಂಥ ಸಹಾಯ ಹಸ್ತವನ್ನ ಮಾಡೋದ್ರ ಮುಖಾಂತರವಾಗಿ ನೀವು ಕೂಡ ಸನ್ನದ್ಧರಾಗ್ರಿ ಅಂತಕ್ಕಂಥ ಮಾತನ್ನು ಹೇಳೋ ಜೊತೆಗೆ ನಮ್ಮೆಲ್ಲ ವದಗನಾಳ ಗ್ರಾಮದ ಸಮಸ್ತ ಸದ್ಭಕ್ತರು ಕಷ್ಟಪಟ್ಟು ಇವತ್ತಿನ ದಿವಸ ಇಷ್ಟು ಸಾಮೂಹಿಕ ವಿವಾಹ ಮಾಡೋದ್ರ ಜೊತೆಗೆ, ಗುರುವಿನ ಗುಣಗಾನ ಮಾಡೋದ್ರ ಜೊತೆಗೆ ಮಹಾಗುರುಗಳ ಜಾತ್ರೆ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆಗೆ ಬಂದಿರತಕ್ಕಂಥ ಎಲ್ಲ ಸಮಸ್ತರಿಗೂ ಕೂಡ ಆ ಗುರುನಾಥನ ಅನುಗ್ರಹ ಸದಾಕಾಲ ಇರಲಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಮಳೆ ಬೆಳೆ ಸಂಪೂರ್ಣವಾಗಿ ಕೊಟ್ಟು ಮಾರುಕಟ್ಟೆಯನ್ನ ವಿಶೇಷವಾಗಿರ್ತಕ್ಕಂಥ ಅವರ ಒಂದು ಇಚ್ಛಾನುಸಾರ ರೈತಾಕಿ ಬದುಕಿಗೆ ಮಾರುಕಟ್ಟೆಯನ್ನು ಕೂಡ ಬಹಳ ಅವಶ್ಯ. ಅಂತ ಒಂದು ಮಾರುಕಟ್ಟೆಯನ್ನು ಕೂಡ ಅವರಿಗೆ ಲಭ್ಯ ಆಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಗದ್ದಿಗೆಯೊಳಗ ಮತ್ತು ಪೂಜ್ಯ ಗುರುಗಳ ಶ್ರೀಪಾದದಲ್ಲಿ ಭಕ್ತಿಯಿಂದ ಬೇಡಿಕೊಂಡು ನನ್ನ ಆಶೀರ್ವಚನಕ್ಕೆ ಪೂರ್ಣ ವಿರಾಮ ಕೊಡ್ತಾ ಇದ್ದೀನಿ. ಶುಭಂ ಸರ್ವೇ ಜನ ಸುಖಿನೋ ಭವಂತು.